ಮನುಷ್ಯ ಸುಪ್ತವಾದ ಮನದ ಶಕ್ತಿಯನ್ನು ಜಾಗೃತಗೊಳಿಸಿ ಕಠಿಣಾತಿಕಠಿಣವಾದ ಸಮಸ್ಯೆಗಳನ್ನು ಸುಲಭವಾಗಿ ಬಗೆಹರಿಸಬಹುದು. ಆದರೆ ತಿಳಿಯಬೇಕಾದ್ದು ಇದನ್ನು ಜಾಗೃತಗೊಳಿಸುವುದು ಹೇಗೆ? ಕೇಳುಗರೆ, ಸುಪ್ತಮನ ಜಾಗೃತ ಮನಕ್ಕಿಂತ ಒಂಬತ್ತು ಪಟ್ಟು ಹೆಚ್ಚು ಶಕ್ತಿಯುತವಾದದ್ದು. ನಮ್ಮ ಜಾಗೃತವಾಗಿರುವ ಮನದ ಹತ್ತಿರ ಒಂದು ಅಂಶ ಶಕ್ತಿಯಿದ್ದರೆ, ಸುಪ್ತ ಮನದ ಹತ್ತಿರ ಒಂಬತ್ತು ಪಟ್ಟು ಹೆಚ್ಚು ಶಕ್ತಿಯಿರುತ್ತದೆ. ಏಕೆಂದರೆ ಈ ಸುಪ್ತವಾದ ಮನವೇ ನಮ್ಮ ಶರೀರವನ್ನು ನಿಯಂತ್ರಿಸುತ್ತಿರುತ್ತದೆ. ಚೇತನಾತ್ಮಕವಾದ ಮನ ನಮ್ಮ ಮನಸ್ಸಿನ ಒಂದು ಭಾಗವಾಗಿದೆ. ಅದು ನಮ್ಮ ವಿಚಾರಗಳ, ಭಾವನೆಗಳ ಪ್ರೇರಿತಗೊಳಿಸುತ್ತದೆ. ಈ ಮನವೇ ತರ್ಕ ವಿತರ್ಕ ಮಾಡಲು ಸಹಾಯ ಮಾಡುತ್ತದೆ. ಆದರೆ ಸುಪ್ತಮನ ಯಾವುದೇ ತರ್ಕ ವಿತರ್ಕ ಮಾಡುವುದಿಲ್ಲ. ಇದು ಚೇತನವಾಗಿರುವ ಮನದ ವಿಚಾರಗಳನ್ನು ಗ್ರಹಿಸುತ್ತದೆ. ಆದ್ದರಿಂದ ನಾವು ಸುಪ್ತ ಮನದಲ್ಲಿ ಹೇಗೆ ಯೋಚಿಸುತ್ತೇವೆಯೋ ಹಾಗೆಯೇ ಆಗುತ್ತೇವೆ. ನೀವೆಂದಾದರೂ ಒಬ್ಬ ಮನುಷ್ಯ ಏಕೆ ದುಃಖಿಯಾಗಿದ್ದಾನೆ, ಅದೇ ಇನ್ನೊಬ್ಬ ಏಕಿಷ್ಟು ಸುಖಿಯಾಗಿದ್ದಾನೆಂದಾಗಲಿ, ಇನ್ನೊಬ್ಬ ಸುಖ, ಸಂತೋಷ, ಸಮೃದ್ಧಿಯಿಂದ ಕೂಡಿದ್ದರೆ ಮಗದೊಬ್ಬ ಬಡವನೇಕೆ? ಒಬ್ಬಾತನಲ್ಲಿ ಆತ್ಮವಿಶ್ವಾಸವಿಲ್ಲ, ಆದರೆ ಅದೇ ಬೇರೊಬ್ಬ ಆತ್ಮವಿಶ್ವಾಸದಿಂದ ತುಂಬಿ ತುಳುಕುತ್ತಿದ್ದಾನೆ. ಒಬ್ಬ ಸಫಲನಾದರೆ ಇನ್ನೊಬ್ಬ ಅಸಫಲತೆಯ ಗೂಡಾಗಿದ್ದಾನೆ. ಒಬ್ಬ ಸ್ವಲ್ಪೇ ಪ್ರಯತ್ನದಿಂದ ಸಫಲನಾದರೆ ಮಗದೊಬ್ಬ ಎಷ್ಟೇ ಕಷ್ಟಪಟ್ಟರೂ ಜೀವನ ಪೂರ್ತಿ ಸಫಲನಾಗುವುದಿಲ್ಲವೆಂದು ಯೋಚಿಸಿದ್ದೀರಾ? ಇಲ್ಲ, ಯಾರೊಬ್ಬರೂ ಯೋಚಿಸುವುದಿಲ್ಲ. ಏಕೆ ಹೀಗೆ? ಇದಕ್ಕೆ ಕಾರಣವೇನು? ನಮ್ಮ ಜೀವನದಲ್ಲಿ ಯಾವುದು ಚೆನ್ನಾಗಿರುವುದೋ ಅದು ಅಚೇತನಪೂರ್ವಕವಾದ ಮನಸ್ಸಿನ ಮೇಲೆ ಅವಲಂಬಿತವಾಗಿರುವುದು. ನಾವು ನಮ್ಮ ಮನದಲ್ಲಿ ಏನಾಗುವುದೋ ಅದು ಒಳ್ಳೆಯದೇ ಆಗುವುದು, ನನ್ನೊಂದಿಗೆ ಏನಾಗುತ್ತಿರುವುದೋ ಅದು ಒಳ್ಳೆಯದೇ ಆಗುತ್ತಿದೆ, ಒಂದಲ್ಲ ದಿನ ನಾನು ಜೀವನದಲ್ಲಿ ಸಫಲನಾಗುತ್ತೇನೆ ಎಂದು ಹೇಳಿಕೊಳ್ಳುತ್ತಿದ್ದರೆ ನಾವು ಅವಶ್ಯವಾಗಿ ಸಫಲರಾಗುತ್ತೇವೆ. ಅದೇ ಸುಪ್ತ ಮನದಲ್ಲಿ ನಕಾರಾತ್ಮಕ ವಿಚಾರಗಳನ್ನು ತುಂಬಿದರೆ ಜೀವನವು ನಕಾರಾತ್ಮಕ ಘಟನೆಗಳಿಂದ ತುಂಬಿಹೋಗುತ್ತದೆ. ಎಲ್ಲೆಡೆ ನಿರಾಶೆ ಕಾಣುತ್ತದೆ. ನಮ್ಮೊಂದಿಗೆ ಯಾವುದು ಒಳ್ಳೆಯದಾಗುವುದಿಲ್ಲ. ಎಲ್ಲಿಯೇ ಹೋದರೂ ನಿಮಗೆ ಅಸಫಲತೆಯೇ ದೊರಕುವುದು. ಮನುಷ್ಯ ನಿರಾಶೆಯಿಂದ ಕೂಡಿರುತ್ತಾನೆ. ಆದರೆ ಅದಕ್ಕೆ ಪರಿಹಾರ ನಿಮಗೆ ಸಿಗುವುದಿಲ್ಲ. ನೀವು ನಿಮ್ಮ ಮನವನ್ನು ಸರಿಯಾಗಿ ತಿಳಿಯಬಯಸಿದರೆ, ಅದನ್ನು ಸರಿಯಾದ ಮಾರ್ಗದಲ್ಲಿ ಬಳಸಲು ಬಯಸಿದರೆ, ಮನಸ್ಸನ್ನು ನಿಮ್ಮ ನಿಯಂತ್ರಣದಲ್ಲಿ ಇಡಬಯಸಿದರೆ ಈ ಕಥೆಯನ್ನು ಅವಶ್ಯವಾಗಿ ಕಡೆಯವರೆಗೆ ಕೇಳಿರಿ. ಇದನ್ನು ಕೇಳುವುದರಿಂದ, ತಿಳಿಯುವುದರಿಂದ ನೀವು ಏನಾಗ ಬಯಸುತ್ತೀರೋ, ಏನು ಪಡೆಯ ಬಯಸುತ್ತೀರೋ ಅದೆಲ್ಲ ಪಡೆಯಬಲ್ಲಿರಿ. ನಿಮ್ಮ ಗುರಿಯನ್ನು ಮುಟ್ಟಬಲ್ಲಿರಿ. ಈ ಕಥೆಯಲ್ಲಿ ಸಚೇತನವಾದ ಹಾಗೂ ಅಚೇತನವಾದ ಮನಗಳ ಅಂತರ ಅರಿಯುತ್ತೀರಿ. ಅದು ಹೇಗೆ ಕೆಲಸ ಮಾಡುತ್ತದೆ, ಸುಪ್ತ ಮನದಲ್ಲಿ ಹೇಗೆ ಒಳ್ಳೆಯ ವಿಚಾರಗಳನ್ನು ತುಂಬಬಹುದು, ಅದರಿಂದ ನಮ್ಮ ಜೀವನ ಹೇಗೆ ಬದಲಾಗುವುದು, ಅಫಲತೆಯತ್ತ ಮುನ್ನಡೆಯುವುದು ಎಂಬುದನ್ನು ನೋಡೋಣ. ಒಂದು ನಗರದಲ್ಲಿ ಬಹಳ ಹಿಂದೆ ಪ್ರಸಿದ್ಧ ಗುರು ಇದ್ದರು. ಅವರ ಖ್ಯಾತಿ ದೂರದೂರದವರೆಗೆ ಹಬ್ಬಿತ್ತು. ಅವರ ಹತ್ತಿರ ಕಲಿಯಲು ಬಹಳಷ್ಟು ಶಿಷ್ಯರಿದ್ದರು. ಒಂದು ದಿವಸ ಬೆಳಗು ಮುಂಜಾನೆ ತಮ್ಮ ಶಿಷ್ಯರಿಗೆ ಉಪದೇಶ ನೀಡುತ್ತ, ಶಿಷ್ಯರೇ, ನಮ್ಮ ಮಸ್ತಿಷ್ಕ ಎರಡು ಭಾಗಗಳಾಗಿ ವಿಭಜಿತವಾಗಿದೆ. ಚೇತನ ಮನ, ಸುಪ್ತ ಅಥವಾ ಅಚೇತನ ಮನ.
ಚೇತನ ಮನ ನಮ್ಮ ಮಸ್ತಿಷ್ಕದ ಕಾವಲುಗಾರನಾಗಿದ್ದರೆ ಅಚೇತನ ಮನ ಮಾಲೀಕ. ಅಷ್ಟರಲ್ಲಿ ಒಬ್ಬ ಶಿಷ್ಯ ಎದ್ದು, ಗುರುಗಳೇ, ನೀವು ಏನನ್ನು ಹೇಳಬಯಸುತ್ತಿದ್ದೀರಿ? ನಮ್ಮಲ್ಲಿ ಯಾರೋ ಒಬ್ಬರಿದ್ದಾರೆ, ಅವರು ನಮ್ಮನ್ನು ನಡೆಸುತ್ತಿದ್ದಾರೆ. ಅದು ನಮ್ಮ ಎಲ್ಲ ಕ್ರಿಯೆಗಳ ಮೇಲೆ ಕಣ್ಣಿಟ್ಟಿದೆಯೆಂದೇ. ಶಿಷ್ಯನ ಮಾತು ಕೇಳಿ ಗುರುಗಳು ಮುಗುಳ್ನಗುತ್ತ ಹೇಳಿದರು, ಬಂತೆ, ನಿನಗೆ ಈ ವಿಷಯವಾಗಿ ಒಂದು ಪುಟ್ಟ ಕತೆ ಹೇಳುತ್ತೇನೆ. ಆ ಕಥೆಯಲ್ಲಿ ನಿನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರ ಅಡಗಿದೆ. ನೀವೆಲ್ಲ ಈ ಕಥೆಯನ್ನು ಲಕ್ಷ್ಯಪೂರ್ವಕವಾಗಿ ಕೇಳಿರಿ. ಅದನ್ನು ತಿಳಿಯುವ ಪ್ರಯತ್ನ ಮಾಡಿರಿ. ಬಹಳ ಹಿಂದಿನ ಮಾತು. ಒಂದು ನಗರದಲ್ಲಿ ಒಬ್ಬ ಶ್ರೀಮಂತನಿದ್ದ. ಅವನ ಮಹಲಿನ ದ್ವಾರದಲ್ಲಿ ಒಬ್ಬ ಕಾವಲುಗಾರ ಯಾವಾಗಲೂ ಇರುತ್ತಿದ್ದ. ಆಗಾಗ ಈ ಧನಿಕ ಏನಾದರೂ ಉಪದ್ರವ, ಗಲಾಟೆ, ಜೋರಾಗಿ ಸಪ್ಪಳ, ಕೂಗಾಟ ಮಾಡುತ್ತಿದ್ದ. ಆಗ ಅವನ ಧ್ವನಿ ಎಲ್ಲೆಡೆ ಕೇಳಿಸುತ್ತಿತ್ತು. ಆ ಧ್ವನಿ ಕೇಳಿ ಹತ್ತಿರವಿದ್ದ ಜನರೆಲ್ಲ ಮಹಲಿನ ಹತ್ತಿರ ಬಂದು ಆ ಕಾವಲುಗಾರನಿಗೆ ತಿಳುವಳಿಕೆ ಹೇಳುತ್ತಿದ್ದರು. ನೋಡು, ನಿನ್ನ ಈ ಮಹಲಿನ ಕಡೆಯಿಂದ ಬಹಳ ಸಪ್ಪಳ, ಕೂಗಾಟ ಕೇಳಿ ಬರುತ್ತದೆ. ಇದರಿಂದ ನಮ್ಮ ಶಾಂತಿ ನೆಮ್ಮದಿ ಹಾಳಾಗುತ್ತದೆ. ದಯವಿಟ್ಟು ಸಪ್ಪಳ ನಿಲ್ಲಿಸು. ಈ ಗಲಾಟೆ, ಕರ್ಕಶ ಧ್ವನಿಯಲ್ಲಿ ಏನಿದೆ? ನೀನಾದರೂ ಹೇಗೆ ಶಾಂತಿಯಿಂದ ಇರುವೆ? ಅದಕ್ಕೆ ಪ್ರತಿಯಾಗಿ ಕಾವಲುಗಾರ, ನೋಡಿ ಸಹೋದರರೇ, ಜೋರಾಗಿ ಸಪ್ಪಳ, ಧ್ವನಿ ಮಾಡುವುದು ತಪ್ಪು, ಹೌದು. ಆದರೆ ನಾನಾದರೂ ಏನು ಮಾಡಲಿ? ನಾನು ಇದರಿಂದ ಬೇಸರಿಸಿದ್ದೇನೆ. ನನ್ನ ಶಾಂತಿಯು ಭಂಗವಾಗುತ್ತದೆ. ನೀವು ನನಗೇಕೆ ತಿಳಿಯ ಹೇಳುತ್ತೀರಿ? ಇದರ ಕಾರಣ ನಾನಲ್ಲ, ನನ್ನ ಮಾಲೀಕ. ನೀವು ಹೋಗಿ ಅವರಿಗೆ ತಿಳಿಸಿರಿ. ಕಾವಲುಗಾರನ ಮಾತು ಬಂದವರಿಗೂ ಸರಿ ಎನಿಸಿತು. ಪಾಪ, ಈತನದಾದರೂ ಏನು ತಪ್ಪಿದೆ? ಈತ ತನ್ನ ಕಾಯುವ ಕೆಲಸ ಮಾಡುತ್ತಿದ್ದಾನೆ ಅಷ್ಟೇ. ತಪ್ಪಾದರೋ ಮಾಲೀಕನದು. ಅವನು ಉಪದ್ರವ ಉಂಟು ಮಾಡುತ್ತಾನೆ, ಗಲಾಟೆ ಮಾಡುತ್ತಾನೆ. ಯಾವಾಗ ಅವನಿಗೆ ಹೀಗೆ ಮಾಡಬೇಕೆನಿಸುತ್ತದೆಯೋ ಆಗ ಹೊರಬಂದು ಹೀಗೆ ಉಪದ್ರವ ಕೊಟ್ಟು ನಂತರ ಮಹಲಿನಲ್ಲಿ ಹೋಗಿ ಕುಳಿತು ಬಿಡುತ್ತಾನೆ. ಈತನ ಕೃತಿಯಿಂದ ಯಾರು ಯಾರಿಗೆ ತೊಂದರೆಯಾಗುವುದೋ, ಶಾಂತಿ ಭಂಗವಾಗುವುದೋ ಅವರೆಲ್ಲ ಬಂದು ಕಾವಲುಗಾರನಿಗೆ ತಿಳುವಳಿಕೆ ಹೇಳುತ್ತಾರೆ. ಆದರೆ ಇದರಿಂದ ಸಮಸ್ಯೆ ಪರಿಹಾರ ಆಗುವುದೇ ಎಂದು ಗುರುಗಳು ಶಿಷ್ಯರಿಗೆ ಪ್ರಶ್ನೆ ಕೇಳಿದರು. ಆಗ ಅದೇ ಶಿಷ್ಯ, ಗುರುಗಳೇ, ಯಾರಿಗೆ ಈ ಮಾಲೀಕನಿಂದ ತೊಂದರೆ ಆಗುತ್ತದೆ ಅವರು ಆ ಮಾಲೀಕನೊಂದಿಗೆ ಮಾತನಾಡಬೇಕು. ಆಗಲೇ ಇದಕ್ಕೆ ಏನಾದರೂ ಪರಿಹಾರ ಸಿಗುವುದು. ಇದರಲ್ಲಿ ಕಾವಲುಗಾರನ ತಪ್ಪೇನಿದೆ? ಆತನಾದರೂ ಕೇವಲ ತನ್ನ ಕರ್ತವ್ಯ ನಿಭಾಯಿಸುತ್ತಾ ಇದ್ದಾನೆ. ಇದಕ್ಕಿಂತ ಹೆಚ್ಚಾಗಿ ಅವನೇನು ಮಾಡಬಲ್ಲ? ಕಾವಲುಗಾರನ ಕೈಯಲ್ಲಿ ಏನೂ ಇಲ್ಲ. ಆತ ಅಲ್ಲಿ ಕೆಲಸ ಮಾಡುವ ಅಷ್ಟೇ. ಆಗ ಗುರುಗಳು ಮುಗುಳ್ನಗುತ್ತ ಬಂತೆ, ಇದೇ ತರಹ ನಮ್ಮ ಮನಸ್ಸು ಇರುತ್ತದೆ. ನಮ್ಮ ಚೇತನಾತ್ಮಕವಾದ ಮನಸ್ಸು ನಮ್ಮ ಶರೀರದ ಕಾವಲುಗಾರನಾಗಿರುತ್ತದೆ. ಕಾವಲುಗಾರನಿಗೆ ಇದು ಬಹಳ ಚೆನ್ನಾಗಿ ಅರಿವಿದೆ. ಕ್ರೋಧ ಬಹಳ ಕೆಟ್ಟದ್ದು, ಅಪಶಬ್ದಗಳನ್ನು ಆಡುವುದು, ಕೆಟ್ಟ ವಿಚಾರಗಳಲ್ಲಿ ಮುಳುಗಿರುವುದು ಎಲ್ಲ ಕೆಟ್ಟದ್ದು. ನಮ್ಮ ಚೇತನಾತ್ಮಕ ಮನಸ್ಸಿಗೆ ಇದೆಲ್ಲ ಚೆನ್ನಾಗಿ ಗೊತ್ತಿದೆ. ಆಲಸ್ಯತನ, ಸಿಟ್ಟು ಒಳ್ಳೆಯದಲ್ಲ. ಇವು ನಮ್ಮಲ್ಲಿ ನಕಾರಾತ್ಮಕ ವಿಚಾರಗಳನ್ನು ಉತ್ಪನ್ನ ಮಾಡುತ್ತದೆ. ಇದರಿಂದ ನಮ್ಮ ನಾಶವೇ ಆಗುತ್ತದೆ. ಆದರೆ ಅದಾದರೂ ಏನು ಮಾಡಬಲ್ಲದು?
ಅದರ ಕೈಯಲ್ಲಿ ಏನೂ ಇಲ್ಲ, ಇವಾವನ್ನು ಅದು ಸ್ವತಃ ಮಾಡುತ್ತಿಲ್ಲ, ಇವನ್ನೆಲ್ಲ ಮಾಡುತ್ತಿರುವುದು ಮಾಲೀಕ ಅರ್ಥಾತ್ ಸುಪ್ತ ಮನಸ್ಸು. ಅದು ನಮ್ಮಿಂದ ಯಾವುದೇ ಕೆಲಸವನ್ನು ಸುಲಭವಾಗಿ ಮಾಡಿಸಿಕೊಳ್ಳುತ್ತದೆ. ಇದನ್ನು ನಾವೆಲ್ಲರೂ ಬಲ್ಲೆವು. ನಮಗೆ ನಾವಿದನ್ನು ತಿಳಿದಿದ್ದೇವೆಂದು ಅನಿಸುತ್ತದೆ. ಆದರೆ ಕಾವಲುಗಾರನಂತೆ ನಮ್ಮ ಜೀವನದ ಮೇಲೆ ಏನೇನು ಪರಿಣಾಮ ಬೀರುವುದಿಲ್ಲ, ಏಕೆಂದರೆ ನಿರ್ಣಯಾತ್ಮಕ ಶಕ್ತಿ ಅದರ ಬಳಿ ಇಲ್ಲ. ಮತ್ತೆ ಗುರುಗಳು ಹೇಳಿದರು, ಬಂತೆ ನೀನು ಸಹ ಇದನ್ನು ಅರಿಯುವ, ನಿನಗೆ ನೀನೇ ತಿಳುವಳಿಕೆ ಹೇಳಿಕೊಳ್ಳುವ ಯತ್ನ ಮಾಡಿರಬಹುದು. ನನಗೆ ಬೆಳಗ್ಗೆ ಬಹಳ ಬೇಗ ಏಳಬೇಕಾಗಿದೆ, ಆಶ್ರಮವನ್ನು ಸ್ವಚ್ಛ ಮಾಡಬೇಕಿದೆ, ಭಿಕ್ಷೆ ಬೇಡಲು ಹೋಗಬೇಕು, ರಾತ್ರಿ ಧ್ಯಾನ ಮಾಡಬೇಕು. ಆದರೆ ಕೇವಲ ವಿಚಾರ ಮಾಡುವುದರಿಂದ ಏನಾದರೂ ಬದಲಾವಣೆಯಾಗಿದೆಯೇ? ಅದಕ್ಕೆ ಶಿಷ್ಯ ಉತ್ತರಿಸಿದ, ಗುರುದೇವ, ಏನೇನು ಬದಲಾವಣೆಯಾಗಿಲ್ಲ. ಎಷ್ಟೋ ಸಲ ನಾನು ನನಗೆ ಹೇಳಿಕೊಂಡಿದ್ದೇನೆ, ಸಮಯಕ್ಕೆ ಸರಿಯಾಗಿ ಕೆಲಸವನ್ನು ಮಾಡಿ ಮುಗಿಸುತ್ತೇನೆಂದು, ಸಮಯದ ಸದುಪಯೋಗ ಮಾಡಿಕೊಳ್ಳಬೇಕೆಂದು. ಆದರೆ ಅಂದುಕೊಂಡಂತೆ ಯಾವುದು ಸರಿಯಾದ ಸಮಯಕ್ಕೆ ಮಾಡುವುದಿಲ್ಲ. ಗುರುಗಳೆಂದರು, ಬಂತೆ, ನಾವು ಯಾವಾಗ ನಮಗೆ ನಾವು ಹೇಳಿಕೊಳ್ಳುತ್ತೇವೆ, ನಮೆನಸಿತ್ತದೆ ನಮಗೆ ತಿಳಿದಿದೆಯೆಂದು. ಇನ್ನು ನಮ್ಮಿಂದ ಏನೂ ತಪ್ಪಾಗಲಾರದು. ಈಗ ನಮ್ಮ ಜೀವನ ಬದಲಾಗುತ್ತದೆ. ಇನ್ನು ಮೇಲೆ ಏನಾಗುವುದೋ ಅದು ಸರಿಯಾಗುವುದು. ನಮ್ಮ ಜೀವನದಲ್ಲಿ ಸಫಲತೆ ಸಿಗುವುದು. ಆದರೆ ಕೆಲವೇ ಕ್ಷಣಗಳಲ್ಲಿ ನಮಗೆನಿಸುತ್ತದೆ ನಮ್ಮ ಜೀವನದಲ್ಲಿ ಯಾವುದೇ ದೊಡ್ಡ ಬದಲಾವಣೆ ಆಗಿಯೇ ಇಲ್ಲ, ಇದೆಲ್ಲ ಭ್ರಮೆ, ಕೇವಲ ನಮ್ಮ ಅಜ್ಞಾನದಿಂದ ಆಗುತ್ತದೆ. ನಮ್ಮ ಅಜ್ಞಾನದಿಂದ, ಸುಪ್ತ ಮನಸ್ಸಿನ ವಿಚಾರಗಳಿಂದ ಚೇತನಾತ್ಮಕ ಮನಸ್ಸಿಗೆ ತಿಳಿ ಹೇಳುವ ಪ್ರಯತ್ನ ಮಾಡುತ್ತೇವೆ. ಅಂದರೆ ಮಾಲೀಕನನ್ನು ಬಿಟ್ಟು ಕಾವಲುಗಾರನೊಂದಿಗೆ ಮಾತನಾಡಲು ಆರಂಭಿಸುತ್ತೇವೆ. ಆದರೆ ಆ ಕಾವಲುಗಾರನಾದರೂ ಏನು ಮಾಡಬಲ್ಲ? ಅವನ ಕೈಯಲ್ಲಿ ಮಾಡುವಂತಹದೇನೂ ಇಲ್ಲ. ನಾವು ನಮ್ಮ ಅಚೇತನ ಮನಕ್ಕೆ ಅರಿವು ಮೂಡಿಸಬೇಕಾಗಿದೆ. ಆಗ ನಮ್ಮ ಕಾವಲುಗಾರ ಅರ್ಥಾತ್ ಚೇತನಾತ್ಮಕವಾದ ಬುದ್ಧಿಗೆ ತಿಳಿಯುತ್ತದೆ ಯಾವುದು ತಪ್ಪು, ಯಾವುದು ಸರಿ, ಯಾವಾಗ ಏನು ಮಾಡಬೇಕು, ಏನು ಮಾಡಬಾರದೆಂದು. ಆದರೆ ಇದೆಲ್ಲ ನಮ್ಮ ಚೇತನಾತ್ಮಕ ಮನದ ಸೀಮೆಯಲ್ಲೇ ಉಳಿದು ಬಿಡುತ್ತದೆ. ಈ ಎಲ್ಲ ಮಾತುಗಳು ಮಾಲೀಕ ಅಥವಾ ಸುಪ್ತ ಮನದವರೆಗೆ ತಲುಪುವುದಿಲ್ಲ. ಹೀಗಾಗಿ ನಮ್ಮ ಜೀವನದಲ್ಲಿ ದೃಢವಾದ ಬದಲಾವಣೆ ಬರುವುದಿಲ್ಲ. ಇದೇ ಪ್ರಕಾರ ಯಾವ ರೀತಿ ಗಿಡದ ಬುಡಕ್ಕೆ ನೀರು ಹಾಕಿದರೆ ಅದು ಮುಂದೆ ಮರವಾಗಿ ಹೂವು ಹಣ್ಣು ಬಿಡುತ್ತದೆ ಎಂದು ಹೇಳಿದರೆ ನಾವು ಅದನ್ನು ಒಪ್ಪುತ್ತೇವೆ. ಆದರೆ ನೀವು ಅದರ ಎಲೆಗಳಿಗೆ ನೀರು ಹಾಕುತ್ತೀರಿ. ಹೀಗಿದ್ದಾಗ ಆ ಗಿಡ ಮರವಾಗುವುದು ಹೇಗೆ? ಹೂವ ಹಣ್ಣುಗಳ ಬಿಡುವುದು ಹೇಗೆ? ಹೂವು ಹಣ್ಣುಗಳ ಪಡೆಯಲು ನಾವು ಆ ಗಿಡದ ಬೇರಿಗೆ ನೀರು ಹಾಕಬೇಕು. ಆದರೆ ನಮ್ಮಲ್ಲಿ ಬಹಳ ಜನ ಗಿಡದೆಲೆಗಳಿಗೆ ನೀರು ಸಿಂಪಡಿಸಿ ತಮ್ಮನ್ನು ತಾವು ಭಾಗ್ಯಶಾಲಿಗಳೆಂದು ಭಾವಿಸುತ್ತಾರೆ. ಆದರವರು ಒಂದನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಗಿಡದ ಬುಡಕ್ಕೆ ನೀರು ಹಾಕುವುದು ಬಿಟ್ಟು ಗಿಡದ ಎಲೆಗಳಿಗೆ ನೀರು ಹಾಕುತ್ತಿದ್ದಾರೆ. ಆದ್ದರಿಂದ ಅದು ಗಿಡದ ಬೇರಿಗೆ ಮುಟ್ಟುತ್ತಲೇ ಇಲ್ಲ, ಅಲ್ಲಿಂದ ಗಿಡದ ಕೊಂಬೆ ರೆಂಬೆಗಳಿಗೆ ಮುಟ್ಟುತ್ತಿಲ್ಲ. ಹೀಗಿದ್ದಾಗ ಗಿಡ ಮರವಾಗುವುದು ಹೇಗೆ? ಹೂವ ಹಣ್ಣುಗಳ ಬಿಡುವುದು ಹೇಗೆ? ಇದೇ ರೀತಿ ನೀವು ನಿಮ್ಮ ಮನಸ್ಸಿನ ಜೊತೆ ಮಾಡುತ್ತಿದ್ದೀರಿ. ಆದ ಕಾರಣ ನೀವು ಬಯಸಿದ್ದು ನಿಮಗೆ ದೊರಕುತ್ತಿಲ್ಲ, ಬಯಸಿದ ಫಲ ಸಿಗುತ್ತಿಲ್ಲ.
ಆಗ ಶಿಷ್ಯನೆಂದ, ಗುರುಗಳೇ, ಹಾಗಿದ್ದರೆ ನಾವು ಏನು ಮಾಡಬೇಕು? ಇದಕ್ಕೇನಾದರೂ ಉಪಾಯವಿದೆಯೇ? ಹೇಗ ಚೇತನಾತ್ಮಕ ಮನದ ವಿಚಾರಗಳನ್ನು ಅಚೇತನ ಮನದವರೆಗೆ ಹೇಗೆ ಮುಟ್ಟಿಸಬಹುದು? ಸುಪ್ತ ಮನಸ್ಸಿಗೆ ಸಂದೇಶ ತಲುಪಿಸಲು ಏನಾದರೂ ಏನಾದರೂ ಪ್ರಕ್ರಿಯೆ ಇದೆಯೇ? ಗುರುಗಳೆಂದರು, ಬಂತೆ, ನೀನು ನಿನ್ನ ಸಂದೇಶಗಳನ್ನು ಚೇತನಾತ್ಮಕ ಮನಕ್ಕೆ ಮುಟ್ಟಿಸಿದರೆ ಜೀವನದಲ್ಲಿ ಬಯಸಿದ್ದನ್ನು ಫಲಪ್ರದವಾಗಿ ಮಾಡಬಹುದು. ನಿನಗೆ ಬೇಕಾದ ಗುರಿಯನ್ನು ಮುಟ್ಟಬಹುದು. ಸುಪ್ತ ಮನ ಚೇತನಾತ್ಮಕ ಮನಕ್ಕಿಂತ ಒಂಬತ್ತು ಪಟ್ಟು ಹೆಚ್ಚು ಬಲಯುತವಾಗಿರುತ್ತದೆ. ನೀನು ನೋಡಿರಬಹುದು, ಒಬ್ಬ ಮನೋವಿಜ್ಞಾನಿ ಒಬ್ಬರ ಮನದ ವಿಚಾರಗಳ ತಿಳಿಯಲು ಅವನು ಅವರ ಸುಪ್ತ ಮನದ ಮುಖಾಂತರ ಅಡಗಿರುವ ವಿಚಾರ, ಘಟನೆಗಳನ್ನು ತಿಳಿಯುತ್ತಾನೆ. ಇದಕ್ಕಾಗಿ ಆತ ಹಿಪ್ನಾಸಿಸ್ ಅಥವಾ ಸಂಮೋಹನ ಕ್ರಿಯೆ ಬಳಸುತ್ತಾನೆ. ಆತ ಸುಪ್ತ ಮನ ಜಾಗೃತಗೊಳ್ಳುತ್ತದೆ. ಇದರಿಂದ ಮನದಲ್ಲಿ ಹುದುಗಿದ್ದ ಅರಿಯದ ವಿಚಾರಗಳು ತನಗೆ ತಾನೇ ಹೊರಗೆ ಬರುತ್ತವೆ. ಈ ರೀತಿ ನಾವು ಒಬ್ಬರ ಮನವನ್ನು ವಶಪಡಿಸಿಕೊಂಡು ಅದರಿಂದ ಏನು ಬೇಕಾದರೂ ಕೆಲಸ ಮಾಡಿಸಿಕೊಳ್ಳಬಹುದು. ನಿಮಗನ್ನಿಸಬಹುದು, ಮನೋವಿಜ್ಞಾನಿ ಅಚೇತನ ಮನದ ಚಲನೆ ತಿಳಿದಿರುತ್ತಾರೆ, ಅದನ್ನು ಹೇಗೆ ವಶಪಡಿಸಿಕೊಳ್ಳಬಹುದೆಂದು ಅರಿತಿರುತ್ತಾರೆ. ಇದಕ್ಕೆ ಸರಳ ಉತ್ತರ ಹೌದು. ಏಕೆಂದರೆ ಅವರು ಇದನ್ನು ಅನೇಕ ಬಾರಿ ಪ್ರಯೋಗ ಮಾಡಿ ನಿಪುಣರಾಗಿರುತ್ತಾರೆ. ಆದ್ದರಿಂದ ಯಾವುದೇ ಮನವನ್ನು ಬೇಗನೆ ವಶಪಡಿಸಿಕೊಳ್ಳಬಲ್ಲರು. ಅದರಂತೆ ನೀವು ನಿಮ್ಮ ಸುಪ್ತ ಮನದ ನಡೆ ತಿಳಿದರೆ ನಿಮ್ಮ ಮನವಷ್ಟೇ ಅಲ್ಲ, ಇನ್ನೊಬ್ಬರ ಮನದ ಸಂಚಲನೆಯನ್ನು ಅರಿಯಬಲ್ಲಿರಿ. ಬಂತೆ, ಅಚೇತನ ಮನದವರೆಗೆ ಸಂದೇಶ ತಲುಪಿಸಲು ಚೇತನಾತ್ಮಕ ಮನವನ್ನು ಶಾಂತಗೊಳಿಸಬೇಕು. ಏಕೆಂದರೆ ನಮ್ಮ ಚೇತನ ಮನ ತರ್ಕ ವಿತರ್ಕ ಮಾಡುವುದರಲ್ಲಿ ನಿಪುಣವಾದದ್ದು. ಅದು ಒಂದು ಕಾವಲುಗಾರನಂತೆ ನಮ್ಮ ರಕ್ಷಣೆಗಾಗಿ ಸದಾ ಉದ್ಯುಕ್ತವಾಗಿದೆ. ಆದ್ದರಿಂದ ಯಾವಾಗಲೇ ಆದರೂ ನಾವು ಸುಪ್ತ ಮನಸ್ಸಿಗೆ ಸಂದೇಶ ಕಳಿಸಲು ಯತ್ನ ಮಾಡಿದರೆ ಅದು ತರ್ಕ ವಿತರ್ಕ ಮಾಡತೊಡಗುತ್ತದೆ ಹಾಗೂ ನಮ್ಮ ಮಾತನ್ನು ಮಾಲೀಕನವರೆಗೆ ಮುಟ್ಟಿಸಲು ಬಿಡುವುದಿಲ್ಲ. ಎಲ್ಲಿಯವರೆಗೆ ನಾವು ನಮ್ಮ ಚೇತನಾತ್ಮಕ ಮನಕ್ಕೆ ತಿಳುವಳಿಕೆ ಹೇಳುವುದಿಲ್ಲ, ಅದನ್ನು ಶಾಂತಗೊಳಿಸುವುದಿಲ್ಲ, ಅಲ್ಲಿಯವರೆಗೆ ಅದು ಮಹಲಿನಲ್ಲಿ ಪ್ರವೇಶಿಸಲು ಬಿಡುವುದಿಲ್ಲ. ಆದ್ದರಿಂದ ನಮ್ಮಲ್ಲಿ ಬಹಳಷ್ಟು ಜನ ಅಚೇತನವಾದ ಮನದವರೆಗೆ ಸಂದೇಶ ಕಳಿಸಲು ವಿಫಲರಾಗುತ್ತಾರೆ. ಹೀಗಾಗಿ ನಾವು ಸುಪ್ತ ಮನವನ್ನು ಸರಿಯಾಗಿ ತಿಳಿಯುವುದಿಲ್ಲ. ನಮ್ಮ ಸುಪ್ತ ಮನ ಯಾವಾಗಲೇ ಆದರೂ ತರ್ಕವಿತರ್ಕ ಮಾಡುತ್ತಾ ಕೂಡುವುದಿಲ್ಲ. ಅದಕ್ಕೆ ಸರಳ ಹಾಗೂ ಸ್ಪಷ್ಟವಾದ ಸಂದೇಶ ಬೇಕು. ಅದನ್ನು ತಿಳಿದು ಅದು ಮುಂದಿನ ಕಾರ್ಯ ಮಾಡುವುದು. ಅದಕ್ಕೆ ಸರಳ ಹಾಗೂ ಸ್ಪಷ್ಟ ಸಂದೇಶ ಕೇವಲ ನಮ್ಮ ಮನಸ್ಸು ಶಾಂತವಾಗಿದ್ದರೆ ಮಾತ್ರ ಕಳಿಸಬಲ್ಲೆವು. ನಮ್ಮ ಮನದಲ್ಲಿ ಮತ್ಯಾವುದೇ ವಿಚಾರಗಳಿರಬಾರದು, ಗೊಂದಲವಿರಬಾರದು. ಆಗ ಸಂದೇಶ ತಲುಪಿಸಬಹುದು. ಇದೇ ಕಾರಣಕ್ಕಾಗಿ ಯಾರೇ ಆದರೂ ನಮ್ಮ ಮನವನ್ನು ಹತೋಟಿ ಪಡೆಯುತ್ತಾರೆ, ಇಲ್ಲವೇ ಪಡೆಯಲು ಯತ್ನಿಸುತ್ತಾರೆ. ಅದರಿಂದ ಅಂತರಂಗದಲ್ಲಿ ಸುಪ್ತವಾದ ವಿಚಾರಗಳನ್ನು ಹೊರತರುತ್ತಾರೆ. ಆಗ ಅವರು ಮೊದಲು ಚೇತನಾತ್ಮಕ ಮನವನ್ನು ಮಲಗಿಸುತ್ತಾರೆ. ನೀವು ನೋಡಿರಬಹುದು, ಒಂದು ಪೆಂಡುಲಮನಂತಹ ವಸ್ತುವನ್ನು ಅವರ ಕಣ್ಣುಗಳ ಮುಂದೆ ಇಡುತ್ತಾರೆ. ಅದನ್ನು ತಿರುಗಿಸುತ್ತಾರೆ. ಅದನ್ನೇ ತದೇಕ ದೃಷ್ಟಿಯಿಂದ ನೋಡುತ್ತಾ ನೋಡುತ್ತಾ ಆ ವ್ಯಕ್ತಿ ಪೂರ್ಣವಾಗಿ ನಿದ್ದೆಯಲ್ಲಿ ಮುಳುಗುತ್ತಾನೆ.
ಇದರಿಂದಾಗಿ ಅವನ ಚೇತನಾತ್ಮಕ ಮನ ಮಲಗಿಬಿಡುತ್ತದೆ. ತರ್ಕ ವಿತರ್ಕ ಮಾಡಲು ಯಾರೂ ಇರುವುದಿಲ್ಲ. ಆಗ ಮನೋವಿಜ್ಞಾನಿ ಸುಲಭವಾಗಿ ಮಹಲಿನಲ್ಲಿ ಪ್ರವೇಶಿಸುತ್ತಾನೆ. ಮಾಲೀಕನೊಂದಿಗೆ ಮನತನಿಯೇ ಮಾತನಾಡುತ್ತಾನೆ. ಯಾವ ಮಾತನ್ನು ಅರಿಯಬಯಸುತ್ತಾನೋ ಅದನ್ನು ಸುಪ್ತ ಮನಸ್ಸಿನಿಂದ ಹೊರತರುತ್ತಾನೆ. ಒಬ್ಬ ಮಹಾನ್ ದಾರ್ಶನಿಕ ಹೇಳಿದ್ದ, ನಿಮಗೆ ನಿಮ್ಮ ಮನ ಅರ್ಥವಾದರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಬರುತ್ತದೆ. ಆದರೆ ಈ ಮಾತು ಆ ಕಾಲಕ್ಕೆ ಯೋಗ್ಯವಾಗಿತ್ತು. ಆಗಿನ ಜನ ಜೀವನ ಬಹಳ ಸರಳವಾಗಿತ್ತು. ಮನಸ್ಸು ಶುದ್ಧವಾಗಿತ್ತು. ಅವರಿಗೆ ಏನೇ ಹೇಳಿದರೂ ಶಾಂತವಾಗಿ ಕೇಳುತ್ತಿದ್ದರು ಮತ್ತು ತಿಳಿಯುತ್ತಿದ್ದರು. ಆಗ ಯಾವುದೇ ತರ್ಕ ವಿತರ್ಕ ಮಾಡುತ್ತಿರಲಿಲ್ಲ. ಯಾರಾದರೂ ತರ್ಕ ವಿತರ್ಕವಾದ ಮಾಡತೊಡಗಿದರೆ ಅವನನ್ನು ತಡೆಯದೆ ಶಾಂತವಾಗಿ ಕೇಳುತ್ತಿದ್ದರು. ತರ್ಕ ವಿತರ್ಕ ಮಾಡುವ ಮನುಷ್ಯ ಕಡೆಗೆ ದಣಿದು ಗುರುಗಳ ಬಳಿ ಬರುತ್ತಿದ್ದ. ಬಂದು, ಗುರುಗಳೇ, ನಾನು ತರ್ಕ ವಿತರ್ಕದಿಂದ ದಣಿದು ಹೋಗಿದ್ದೇನೆ. ನನಗೆ ಇದರಿಂದ ಏನೂ ಲಾಭವಾಗಲಿಲ್ಲ. ಕೃಪೆಯಿಂದ ಏನಾದರೂ ಮಾರ್ಗ ತೋರಿಸಿ. ನನಗೆ ಇದರಿಂದ ಹೇಗೆ ಪಾರಾಗಬಹುದು ಹೇಳಿ. ನೀವು ಹೇಳಿದ್ದರಲ್ಲಿ ನಾನು ಯಾವುದೇ ತರ್ಕ ಮಾಡುವುದಿಲ್ಲ. ಇದೇ ಪ್ರಕಾರ ನಮ್ಮ ಬುದ್ಧಿಯೂ ಕೆಲಸ ಮಾಡುತ್ತದೆ. ಯಾವಾಗ ನಮ್ಮ ಮಸ್ತಿಷ್ಕ ತರ್ಕ ವಿತರ್ಕ ಮಾಡಿ ದಣಿಯುತ್ತದೆ, ಆಗ ಅದಕ್ಕೆ ಅನಿಸುತ್ತದೆ, ಇದರಿಂದ ಏನನ್ನು ಸಾಧಿಸಲು ಆಗುವುದಿಲ್ಲ, ಇದು ಇರುವವರೆಗೆ ನನಗೆ ಏನೂ ತಿಳಿಯುವುದಿಲ್ಲ, ಇದನ್ನು ಬಿಡಬೇಕು. ಆಗ ಅದು ನಮ್ಮ ಸಂದೇಶವನ್ನು ಸುಪ್ತ ಮನಸ್ಸಿನವರೆಗೆ ಮುಟ್ಟಿಸುತ್ತದೆ. ಮನುಷ್ಯ ಸುವಿಚಾರಗಳಿಂದ ಕೂಡುತ್ತಾನೆ. ಸುಪ್ತ ಮನದಲ್ಲಿ ಧನಾತ್ಮಕ ವಿಚಾರಗಳ ತುಂಬುತ್ತಾನೆ, ಅರ್ಥಾತ್ ಧನಾತ್ಮಕವಾಗಿ ಯೋಚಿಸತೊಡಗುತ್ತಾನೆ. ಎಲ್ಲ ಕಾರ್ಯದಲ್ಲಿ ಸಫಲತೆ ಪಡೆಯುತ್ತಾನೆ. ಕೇಳುಗರೆ, ನಿಮಗೆ ಈ ಕತೆ ಇಷ್ಟವಾದರೆ ಅವಶ್ಯವಾಗಿ ನಿಮ್ಮ ಅನಿಸಿಕೆ ತಿಳಿಸಿರಿ. ನಿಮ್ಮ ಉಳಿದ ಬಾಂಧವರಿಗೂ ಹೇಳಿ. ಈ ಕಥೆಯ ಲಾಭ ಅವರಿಗೂ ದೊರಕಲಿ. ಈವರೆಗೆ ನೀವು ನಮ್ಮ ಚಾನೆಲ್ಲಿನ ಸದಸ್ಯರಾಗಿರದಿದ್ದರೆ ಸದಸ್ಯರಾಗಿ. ನಿಮ್ಮ ಜೀವನದಲ್ಲಿ ಸದಾ ಸುಖ, ಶಾಂತಿ, ಸಮೃದ್ಧಿ ಇರಲಿ. ನಾವು ಸಾಧ್ಯವಾದಷ್ಟು ಒಳ್ಳೊಳ್ಳೆಯ ಕಥೆಗಳನ್ನು, ವಿಚಾರಗಳನ್ನು ಹೇಳುವ ಪ್ರಯತ್ನ ಮಾಡುತ್ತೇವೆ. ನಿಮ್ಮ ಒಂದು ಲೈಕ ಹಾಗೂ ಸದಸ್ಯತ್ವ ನಮಗೆ ಉತ್ಸಾಹ ತುಂಬುತ್ತದೆ.